ಬಸವಾದಿ ಶರಣರ ವೈಭವ ಎಂಬ ಹೆಸರಿನಲ್ಲಿ ಬಸವೇಶ್ವರರ ಒಂದು ರಥಯಾತ್ರೆ ಬೆಂಗಳೂರಿನಲ್ಲಿ ಹದಿನೇಳು ಮೂರು ಹದಿನೇಳು ನಾಲ್ಕು ಎರಡ್ ಸಾವಿರದ ಇಪ್ಪತ್ತ ಐದರಂದು ಪ್ರಾರಂಭವಾಗಿ ಹದಿನಾರು ಜಿಲ್ಲೆಗಳಲ್ಲಿ ಸಂಚರಿಸುವಂತ ಉದ್ದೇಶವನ್ನಿಟ್ಟುಕೊಂಡು ಇವತ್ತಿನ ದಿನ ಬಸವನ ಬಾಗೇವಾಡಿಗೆ ತಾಯ್ನಾಡಿಗೆ ಆಗಮಿಸಿದೆ. ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿರ್ತಕ್ಕಂಥ ಪೂಜ್ಯರಾದಿಯಾಗಿ ಎಲ್ಲ ಬಸವ ಭಕ್ತರಿಗೆ ನನ್ನ ನಮಸ್ಕಾರಗಳನ್ನ ತಿಳಿಸುತ್ತಾ, ಇದರ ಮುಖ್ಯ ಉದ್ದೇಶ ಏನು ಅಂತಂದ್ರೆ, ಈ ಇಡೀ ಜಗತ್ತಿನಲ್ಲಿಯೇ ಪ್ರಪ್ರಥಮ ಸಂಸತ್ತು ಯಾವುದು ಅಂತಂದ್ರ ಅದು ಬಸವಣ್ಣನವರ ಹನ್ನೆರಡನೇ ಶತಮಾನದ ಅನುಭವ ಮಂಟಪ. ಆ ಅನುಭವ ಮಂಟಪದ.
ಈ ವರ್ಷ ಅತ್ಯಂತ ವಿಶೇಷವಾದಂಥ ಬಸವ ಬಸವ ಜಯಂತಿ ಉತ್ಸವವನ್ನ ಅದ್ಧೂರಿಯಾಗಿ ಆಚರಿಸಬೇಕಂತ ಕರ್ನಾಟಕ ಸರ್ಕಾರ ಒಂದು ಹೊಸ ನೂತನವಾದಂತಹ ಕಾರ್ಯಕ್ರಮ ಹಮ್ಮಿಕೊಂಡಿದೆ. ಅದೇನಪ್ಪಾ ಅಂತಂದ್ರೆ, ಬೆಂಗಳೂರಿನಿಂದ ಇಪ್ಪತ್ತ ಏಳನೇ ತಾರೀಕಿನಿಂದ ಆ ಒಂದು ರಥಯಾತ್ರೆ ಪ್ರಾರಂಭಿಸಿ, ಅಂದ್ರೆ ಬಸವ ಮಂಟಪ, ಅನುಭವ ಮಂಟಪ, ಬಸವಾದಿ ಶರಣರ ಒಂದು ವೈಭವ ಅಂತೇಳಿ ಒಂದು ತಲೆಬರಹದೊಂದಿಗೆ ಈ ರಥವನ್ನ ಏನಪ್ಪಾ ಅಂದ್ರೆ ಗುಲ್ಬರ್ಗದಿಂದ ಇಪ್ಪತ್ತಾರನೇ ತಾರೀಕು ಪ್ರಾರಂಭ ಮಾಡಿದ್ದಾರೆ. ಇದರ ಉದ್ದೇಶ ಇಷ್ಟೇ, ಬಸವೇಶ್ವರರ ಬದುಕು ಬರಹ, ಅವರ ಚಿಂತನೆಗಳು, ಅವರ ಸಂದೇಶಗಳು ಮತ್ತಷ್ಟು ನಾಡಿನಾದ್ಯಂತ ಪಸರಿಸಬೇಕು, ಎಲ್ಲರಿಗೆ ತಿಳಿಯಪಡಿಸಬೇಕೆಂಬ ಒಂದು ದೃಷ್ಟಿಯಿಂದ ಕರ್ನಾಟಕ ಸರ್ಕಾರ ಅದ- ಅದರಲ್ಲಿ ವಿಶೇಷವಾಗಿ ಬಸವಾಭಿಮಾನಿಗಳಾದಂಥ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಬಹಳಷ್ಟು ಮುತುವರ್ಜಿ ವಹಿಸಿ ಈ ಕಾರ್ಯಕ್ರಮವನ್ನು ಮಾಡಿದ್ದಾರೆ. ಅಲ್ಲದೆ ಈ ರಥಯಾತ್ರೆ ಗುಲ್ಬರ್ಗದಿಂದ ಪ್ರಾರಂಭವಾಗಿ ಸಿಂದಗಿ, basavanabagewadi, ಬಿಜಾಪುರ, ನಂತರ ಅಥಣಿ, ಬೆಳಗಾವಿ ಜಿಲ್ಲೆಯಲ್ಲಿ ಸಂಚರಿಸಿ ಕೊನೆಗೆ ಕೂಡಲ ಸಂಗಮಕ್ಕೆ ಸೇರುವಂಥದ್ದು. ಈ ಒಂದು.